ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಯೂಸ್ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕೊರಗಜ್ಜ ಸ್ವಾಮಿಯವರಿಗೆ ಮನೇಲೆ ಕೂತ್ಕೊಂಡು ಹರಕೆನ ಮಾಡ್ಕೊಬೋದಾ ಅನ್ನೋದಾದರೆ ಖಂಡಿತವಾಗ್ಲೂ ಮಾಡ್ಕೊಬೋದು. ಕೊರಗಜ್ಜ ಸ್ವಾಮಿಯವರಿಗೆ ಇಂಥದ್ದೇ ಜಾಗ, ಇಂಥದ್ದೇ ಸ್ಥಳ ಎಂಬ ಯಾವುದೇ ಥರ ನಿಯಮ ಇಲ್ಲ. ಸೊ ನಾವು ಈ ಮೂರು ವಸ್ತು ಇದ್ದರೆ ಸಾಕು, ಕೊರಗಜ್ಜ ಸ್ವಾಮಿಗೆ ಮನೆಯಲ್ಲೇ ಕೂತ್ಕೊಂಡು ಹರಕೆನ ಮಾಡ್ಕೊಬೋದು. ಈ ಮೂರು ವಸ್ತುಗಳನ್ನ ತಗೊಂಡು ನಾವು ಕೊರಗಜ್ಜ ಸ್ವಾಮಿಗೆ ನಮ್ದು ಯಾವುದೇ ಹರಕೆ ಇದ್ದರೂ ಕೂಡ ಮಾಡ್ಕೊಬೋದು. ಒಂದು ದಿನಕ್ಕೆ ಒಂದೇ ಹರಕೆ ಆಗಿರಬೇಕು. ಅದ್ರ ಜೊತೆಗೆ ಮೂರು ನಾಲ್ಕು ಹರಕೆಗಳನ್ನ ಮಾಡ್ಕೊಳಕ್ಕೆ ಹೋಗಬಾರ್ದು. ಕೋರ್ಟ್ ವಿಚಾರ ಆಗಿರ್ಬೋದು, ಮನೇಲಿ ನೆಮ್ಮದಿ ಇಲ್ಲ ಅಥವಾ ಮನೆಯಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದರೆ, ಹಣಕಾಸಿನ ವಿಚಾರ, ವೈಯಕ್ತಿಕ ಯಾವುದಾದ್ರೂ ವಿಚಾರ ಇದ್ದರೆ, ಸೊ ಇಂಥ ಸಮಸ್ಯೆಗಳನ್ನ ಮನೆಯಲ್ಲೇ ಕೂತ್ಕೊಂಡು ನಾವು ಸಮ್ ಸ್ವಾಮಿಯವ್ರ ಹತ್ರ ನಮ್ಮದು ಯಾವುದೇ ಕಷ್ಟ ಇದ್ದರೂ ಕೂಡ ನಾವು ಬೇಡ್ಕೊಳ್ಬೋದು. ಈ ಹರಕೆನ ಯಾವಾಗ ಮಾಡ್ಕೊಳ್ಳೋದು ಅಂತ ಅನ್ನೋದಾದರೆ, ಒಂದು ಸಂಜೆ ವೇಳೆಯಲ್ಲಿ, ಅಂದರೆ ಸೂರ್ಯಾಸ್ತ ಆದ ನಂತರ ಒಂದು ಆರು ಗಂಟೆಯ ನಂತರ ನಾವು ಒಂದು ಪರಿಶುದ್ಧವಾಗಿ ಪರಿಶುದ್ಧ ಮನಸ್ಸಿನಿಂದ ಒಂದು ಮಡಿ ಉಟ್ಟು, ಅಂದರೆ ಮಡಿಯಾಗಿ ನಾವು ಈ ಹರಕೆನ ಮಾಡ್ಕೊಬೇಕು. ಆ ಕೊರಗಜ್ಜ ಸ್ವಾಮಿಗೆ ಹರಕೆನ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ಮೊದಲು ನಾವು ಶುದ್ಧವಾಗಿರಬೇಕು, ಹಾಗೆಯೇ ಶುದ್ಧವಾದ ಮನಸ್ಸು ಕೂಡ ಇರಬೇಕು. ಕೊರಗಜ್ಜ ಸ್ವಾಮಿಯವರಿಗೆ ಹರಕೆನ ಮಾಡ್ಕೊಳ್ಳೋದಕ್ಕೆ ಎಲೆ, ಅಡಿಕೆ, ಸುಣ್ಣ, ಅದ್ರ ಜೊತೆಗೆ ಒಂದು ಚಕ್ಕಲಿ ಇದ್ದರೆ ಸಾಕು. ಚಕ್ಕುಲಿ ಇಲ್ಲಾಂದರೆ ಪರವಾಗಿಲ್ಲ. ಸೊ ಇದನ್ನು ತುಳಸಿ ಕಟ್ಟೆಯ ಮುಂಭಾಗದಲ್ಲಿ ಕುಳಿತು ನಾವು ಹರಕೆನ ಮಾಡ್ಕೊಬೇಕು. ಒಂದು ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ದೀಪ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೇ ಮಾಡ್ಬೋದು. ನಾವು ಹರಕೆ ಮಾಡ್ಕೊಳ್ಳೋಂತಹ ಜಾಗದಲ್ಲಿ ಯಾರೂ ಕೂಡ ಓಡಾಡಬಾರದು, ಹಾಗೆಯೇ ಚಪ್ಪಲಿ ಬಿಡಬಾರದು. ಹಕ್ಕಿ, ನಾಯಿ, ನರಿ ಯಾವುದು ಓಡಾಡದಂತಹ ಒಂದು ಶುದ್ಧವಾದ ಜಾಗದಲ್ಲಿ ಕುಳಿತುಕೊಂಡು ನಾವು ಹರಕೆನ ಮಾಡ್ಕೊಬೇಕು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆಯ ಮುಂಭಾಗದಲ್ಲಿ ಕುಳಿತುಕೊಂಡು ಬಲಭಾಗದಲ್ಲಿ ಎಲೆ, ಅಡಿಕೆ, ಸುಣ್ಣವನ್ನು ಇಟ್ಟು, ಹಾಗೆ ಚಕ್ಕುಲಿಯನ್ನು ಇಟ್ಟು ಒಂದು ದೀಪವನ್ನು ಹಚ್ಚಿ ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಬೇಡಿಕೊಂಡು ದೇವರ ಹತ್ರ ನಾವು ಹರಕೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಈ ಥರ ಎಷ್ಟೊಂದು ಸಲ ನಮಗೂ ಕೂಡ ಅನುಭವ ಆಗಿದೆ, ಹಾಗೆಯೇ ನಿಮಗೂ ಕೂಡ ಆಗುತ್ತೆ ಅಂತೇಳಿ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಈ ಹೆಲ್ಪ್ ಆದರೆ ಈ ವಿಡಿಯೋ, ನೀವು ಕೂಡ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. ಸೊ ಹಾಗೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹರಕೆಗೆ ಇಟ್ಟಂತಹ ಎಲೆ, ಅಡಿಕೆ, ಸುಣ್ಣನ ಹೆಚ್ಚು ಹೊತ್ತು ಇಡಬೇಕು ಅನ್ನೋ ಏನು ನಿಯಮ ಏನಿಲ್ಲ. ಒಂದು ಗಂಟೆ ಅಥವಾ ಅರ್ಧ ಗಂಟೆ ಆದರೆ ಸಾಕು. ಅದನ್ನು ತೆಗೆದು ನೀವೇ ತಿನ್ನಬಹುದು. ತಿನ್ನಲಿಲ್ಲ ಅಂದರೆ ಯಾರಾದರೂ ಮನೇಲಿ ತಿನ್ನೋರಿದ್ದರೆ ಅವರಿಗೆ ಕೊಟ್ಬಿಡಿ. ಇಲ್ಲಾಂದರೆ ಯಾರು ತಿನ್ನೋರೇ ಇಲ್ಲ ಮನೆಯಲ್ಲಿ ಅನ್ನೋದಾದರೆ ಅದನ್ನು ಒಂದು ತಂಗಿ ಮರದ ಹತ್ರ ಯಾರು ಓಡಾಡದ ಜಾಗದಲ್ಲಿ ತೊಗೊಂಡೋಗಿ ಇಟ್ಬರಬೇಕು. ಇಲ್ಲಾಂದರೆ ಅಲ್ಲೇ ಎಲ್ಲಾದರೂ ಪಕ್ಕದಲ್ಲಿ ಹಳ್ಳಿ ಮರ ಇದ್ದರೆ ಅಲ್ಲಿಗೆ ತೊಗೊಂಡೋಗಿ ಇಟ್ಟು ಬಂದರೂ ತೊಂದರೆ ಇಲ್ಲ. ಆದಷ್ಟು ನಾವು ಒಳ್ಳೆ ರೀತಿಯಲ್ಲಿ ಹರಕೆನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಸೊ ಕೆಟ್ಟ ರೀತಿಯಲ್ಲಿ ಹರಕೆನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಹೋಗಬಾರ್ದು. ನಾವು ಒಳ್ಳೆ ರೀತಿಯಲ್ಲಿ ಹರಕೆನ ಮಾಡ್ಕೊಳ್ಳೋದಾದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಆ ಹರಕೆನ ಈಡೇರಿಸ್ತಾರೆ ನಮ್ಮ ಕೊರಗಜ್ಜ ಸ್ವಾಮಿಯವರು. ನೀವು ಕೂಡ ಹೀಗೇನೆ ಮಾಡಿ.
ನಿಮ್ಮ ಮನಸ್ಸಿನಲ್ಲಿ ಕೊರಗಜ್ಜನನ್ನು ಮನಸಾರೆ ನೆನೆಸಿಕೊಂಡು ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಹರಕೆ ಮಾಡಿಕೊಂಡರೆ ತುಂಬಾ ಒಳ್ಳೆಯದು. ನಿಮ್ಮ ಹರಕೆ ಫಲಿಸಿದ ನಂತರ ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗಿ, ಅಂದರೆ ನಿಮ್ಮ ಹತ್ತಿರದಲ್ಲೇ ಯಾವುದಾದ್ರೂ ಒಂದು ಕೊರಗಜ್ಜನ ಸನ್ನಿಧಾನ ಇದ್ದರೆ ಅಲ್ಲಿ ಹೋಗಿ ಅಜ್ಜನ ದರ್ಶನ ಮಾಡಿ. ಸಾಧ್ಯವಾದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊರಗಜ್ಜನಿಗೆ ಏನಾದರೂ ನೀಡೋಕ್ಕೆ ಪ್ರಯತ್ನ ಮಾಡಿ. ಸೊ ಎಲೆ ಅಡಿಕೆ ಸುಣ್ಣ ಆಗಿರ್ಬೋದು, ಅಥವಾ ಬೀಡ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಅಥವಾ ಚಕ್ಕುಲಿ ಆಗಿರ್ಬೋದು. ಕೊರಗಜ್ಜನಿಗೆ ಪ್ರಿಯವಾದಂಥದ್ದು ಚಕ್ಕಲಿ, ಎಲೆ ಅಡಿಕೆ ಸುಣ್ಣ ಇಷ್ಟು ಇಷ್ಟನ್ನು ಕೊಟ್ಟು ಹಾಗೆಯೇ ದರ್ಶನ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು.
ಈ ಟ್ರಿಕ್ ನಮಗೂ ಕೂಡ ತುಂಬಾ ಯೂಸ್ ಆಗಿದೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದೇ ಥರ ನೀವು ಮನೇಲಿ ಕುತ್ಕೊಂಡು ಹರಕೆನ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಶೇರ್ ಮಾಡ್ತಾ ಹೋಗಿ. ಸೊ ಯಾರಿಗೆ ನಿಮ್ಮ ಮನಸ್ಸಿನಲ್ಲಿ ಶೇರ್ ಮಾಡಬೇಕು ಅನಿಸುತ್ತೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡ್ತಾ ಹೋಗಿ. ಸೊ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಕೊರಗಜ್ಜ ಸ್ವಾಮಿಯವರಿಂದ. ಸೊ ಇನ್ನು ಯಾವ ಥರ ವೀಡಿಯೋಸ್ಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಇದೇ ಥರ ಇನ್ನೊಂದು ಅಜ್ಜನ ವೀಡಿಯೋದ ಜೊತೆ. Thank you for watching. Bye bye. See the next vlog.